SLR Metaliks C S R ಯೋಜನೆ ಅಡಿಯಲ್ಲಿ ಕೌಶಲ್ಯ ಅಭಿವೃದ್ಧಿ ತರಬೇತಿಗೆ ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಯ ಅಧಿಕಾರಿಗಳು ಆದ ರಾಘವಾಂಕ ಕೆಎಸ್ ಮತ್ತು ಡಾಕ್ಟರ್ ಸೋಮೇಶ್ವರ ಜಿಎಂ ಅವರಿಂದ ಅದ್ದೂರಿಯಾಗಿ ಚಾಲನೆ ನೀಡಿದರು. ಅಯ್ಯನಹಳ್ಳಿ ಮತ್ತು ಲೋಕಪ್ಪನ ಗ್ರಾಮದಲ್ಲಿ ಎಸ್ಎಲ್ಆರ್ಎಂ ಸಿಎಸ್ಆರ್ ಯೋಜನೆಯ ಕೌಶಲ್ಯ ತರಬೇತಿಯ ಯೋಜನೆ ಅಡಿಯಲ್ಲಿ ಗ್ರಾಮದಲ್ಲಿ ಇರುವ ನಿರುದ್ಯೋಗಿ ಯುವಕ ಮತ್ತು ಯುವತಿಯರಿಗೆ ಲಘು ವಾಹನ ಚಾಲನೆ ಮತ್ತು ಪರವಾನಗಿ ತರಬೇತಿಯನ್ನ ನೀಡಲಾಗ್ತಾ ಇದೆ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಹಳ್ಳಿಗಳಲ್ಲಿ ಇರುವಂತಹ ನಿರುದ್ಯೋಗ ಯುವಕ ಮತ್ತು ಯುವತಿಯರು ಡ್ರೈವಿಂಗ್ ತರಬೇತಿ ಪಡೆದುಕೊಂಡರೆ ಅವರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಹಾಗೂ ನಮ್ಮ ಹಳ್ಳಿಗಳ ಸುತ್ತಮುತ್ತ ಇರುವ ಕಾರ್ಖಾನೆಗಳಲ್ಲಿ ಉದ್ಯೋಗ ಅವಕಾಶದ ಜೊತೆಗೆ ಟ್ಯಾಕ್ಸಿ ಮಾಡಿಕೊಂಡು ಸ್ವ ಉದ್ಯೋಗ ಕೈಗೊಳ್ಳಲು ಅವಕಾಶ ಸಿಗತ್ತೆ ಎಂಬ ಮೂಲ ಉದ್ದೇಶದಿಂದ ತರಬೇತಿಯನ್ನ ಪ್ರಾರಂಭ ಮಾಡಲಾಗಿದೆ. ಹಳ್ಳಿಯಲ್ಲಿ ಇರುವಂತಹ ಎಲ್ಲಾ ಯುವಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ರಾಘವಂಕ ಅವರು ಹೇಳಿದ್ದಾರೆ. ಈ ಕಾರ್ಯಕ್ರಮದ ಚಾಲನೆಗೆ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಎಸ್ಎಲ್ಆರ್ಎಂ ಮೆಟಾಲಿಕ್ಸ್ ಕಂಪನಿಯ ಸಿಬ್ಬಂದಿಗಳು ಹಾಗೂ ಊರಿನ ಮುಖಂಡರು ಮತ್ತು ಯುವಕರು ಭಾಗಿಯಾಗಿದ್ದರು.
ಅಲ್ಲ, ಡ್ರೈವಿಂಗ್ ಬರೋದು ಕರ್ಸ್ಬೇಕಾಯ್ತು.
ಕೊಡಿ, ಚಾಲನೆ ಕೊಡಿ.
ಈ ದಿನ ಎಸ್ ಎಲ್ ಆರ್ ಮೆಟಾಲಿಕ್ಸ್ ಕಂಪನಿಯ ಸಿ ಎಸ್ ಆರ್ ಅಡಿಯಲ್ಲಿ ಕೌಶಲ್ಯ ತರಬೇತಿಯ ಒಂದು ಭಾಗವಾಗಿ ಆ, ಎಲ್ಲರಿಗೂ ಒಂದು ಚಾಲನಾ ತರಬೇತಿಯನ್ನ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ನಮ್ಮ ಮ್ಯಾನೇಜ್ಮೆಂಟ್ ಅವರು ಇಲ್ಲಿನ ಐನಹಳ್ಳಿ, ಹೊಸ ಐನಹಳ್ಳಿ, ಲೋಕಪ್ನೊಲ ಹಾಗೂ ಇಂದಿರಾನಗರ ಈ ತರ ನಾಲ್ಕು ಹಳ್ಳಿಯ ಯುವಕರಿಗೆ ಒಂದು ಕೌಶಲ್ಯ ತರಬೇತಿನ ಕೊಡಬೇಕು, ಅವರು ಸ್ವಯಂ ಉದ್ಯೋಗಿಗಳಾಗಬೇಕು, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು ಅನ್ನೋ ಒಂದು ಆ, ಒಂದು ಒಳ್ಳೆಯ ಆಲೋಚನೆಯಿಂದ ನಮ್ಮ ಸಿ ಎಸ್ ಆರ್ ಯೋಜನೆಯಲ್ಲಿ ಈ ಒಂದು ಆ, ಯೋಜನೆಯನ್ನು ಹಾಕೊಂಡು ನಮ್ಮ ಹೊಸಪೇಟೆಯ ಶಾರದಾ ಡ್ರೈವಿಂಗ್ ಸ್ಕೂಲ್ ಇವರಿಗೆ ಮಾತನಾಡಿ ಆ, ಒಂದು ತರಬೇತಿ ವ್ಯವಸ್ಥೆಯನ್ನ ಮಾಡಿರ್ತೀವಿ. ಈ ಒಂದು ತರಬೇತಿಯ ಸದು ಆ, ಸದುಪಯೋಗವನ್ನ ಎಲ್ಲರೂ ಯುವಕರು ಆ, ಉಪಯೋಗಿಸ್ಕೊಂಡು, ಸದುಪಯೋಗ ಪಡಿಸ್ಕೊಂಡು ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೋಬೇಕು. ಈ ಸಂದರ್ಭದಲ್ಲಿ ಒಂದು ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಯಾವುದೇ ಒಂದು ಸರ್ಕಾರಗಳಾಗ್ಲಿ, ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಅಥವಾ ಒಂದು ಪ್ರೈವೇಟ್ ಕಂಪನಿಗಳಾಗ್ಲಿ, ಕಾರ್ಖಾನೆಗಳಾಗ್ಲಿ, ಹೊರಗೆ ಬರೋವಂಥ ವಿದ್ಯಾ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಹೊರಗೆ ಬರೋವಂಥ ಯಾರಿಗೇ ಆಗಲಿ ಎಲ್ರಿಗೂ ಉದ್ಯೋಗಾಶ ಉದ್ಯೋಗನ ಕಲ್ಪಿಸ್ಕೊಡೋದು ಆ, ಅಸಾಧ್ಯವಾದ ಮಾತು. ಈಗಿನ ಕಾಲದ ಯುವಕರೇನಿದ್ದಾರೆ, ಅವರವರ ಒಂದು ಸ್ವಂತ ಅವರೆಲ್ಲರೂ ಸ್ವೋದ್ಯೋಗಿಗಳ ಆಗಬೇಕಾಗಿದೆ, ಅವರು ಸ್ವಾವಲಂಬಿಗಳಾಗಬೇಕಾಗಿದೆ. ಹಾಗಾಗಿ ಯಾವುದೇ ಒಂದು ಸರ್ಕಾರ ನನಗೆ ಕೆಲಸ ಕೊಡತ್ತಪ್ಪ, ನಂದು ನಂದು ಡಿಗ್ರಿ ಮುಗ್ದಿದೆ, ನಂದು ಬಿ ಇ ಮುಗ್ದಿದೆ ಅಥವಾ ಡಿಪ್ಲೊಮಾ ಮುಗ್ದಿದೆ, I T I ಆಗಿದೆ, ಎಸ್ ಎಲ್ ಸಿ ಆಗಿದೆ ಅಂತ ಹೇಳಿ ನಾವು ಸರ್ಕಾರನೇ ಕೆಲಸ ಕೊಡತ್ತೆ ಅಥವಾ ಪ್ರೈವೇಟ್ ಕಂಪನಿ ಇದೆ ಅವರೇ ಕೆಲಸ ಕೊಡ್ತಾರೆ ಅಂತ ಕಾಯ್ದೆ ತಮ್ಮ ತಮ್ಮ ಒಂದು ಬುದ್ಧಿಶಕ್ತಿಗೆ ಅನುಗುಣವಾಗಿ ಮತ್ತು ಸರ್ಕಾರದ ಸವಲತ್ತುಗಳು ಮತ್ತೆ ನಮ್ಮಂತ ಪ್ರೈವೇಟ್ ಕಂಪ್ನಿಗಳು ಯಾವುದೋ ಏನು ಒಂದು ಟ್ರೈನಿಂಗ್ ಆಗಲಿ ಈ ತರ ತರಬೇತಿಗಳಾಗ್ಲಿ ಕೊಡ್ತಾರೆ, ಇದನ್ನ ಸದುಪಯೋಗ ಪಡಿಸ್ಕೊಂಡು ಅವರೇ ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳೋ ಅಂತ ಮನಸ್ಸು ಮಾಡಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಮುಂದಾಗಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಈ ದಿನ ನಮ್ಮ ಐನಹಳ್ಳಿ ಗ್ರಾಮದಲ್ಲಿ ಎಸ್ ಎಲ್ ಆರ್ ಕಂಪನಿಯವರು ನಮ್ಮ ಐನಹಳ್ಳಿ ಗ್ರಾಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಟ್ಟು ನಮ್ಮ ಗ್ರಾಮದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರೋದು ನಮಗೆ ಸಂತೋಷ.